ನಮಸ್ಕಾರ ವೀಕ್ಷಕರೇ, ಬಹುತೇಕ ನಾವು ಮೊನ್ನೆಯಿಂದ ಬ್ರೇಕ್ ಬ್ರೇಕ್ ಮಾಡ್ತಾನೆ ಬಂದ್ವಿ. ಮೊದಲಿಂದ ಬ್ರೇಕ್ ಮಾಡ್ತಿದ್ವಿ ಪ್ರತಾಪ್ ಸಿಂಹ ಅವರಿಗೆ ಸಹ ಈ ಬಾರಿ ಟಿಕೆಟ್ ಸಿಗೋದು ಡೌಟು ಅಂತ. ಅದು ಹಾಗೆ ಕನ್ಫರ್ಮ್ ಆಗಿ ಪ್ರತಾಪ್ ಸಿಂಹ ಅವರಿಗೆ ಅಷ್ಟೇ ಅಲ್ಲ, ಜೊತೆಗೆ ಉತ್ತರ ಕನ್ನಡ ಸಿಕ್ಕಿಲ್ಲ, ದಕ್ಷಿಣ ಕನ್ನಡ ಸಿಕ್ಕಿಲ್ಲ, ಕಟೀಲ್ ಅವ್ರಿಗೆ ಸಿಕ್ಕಿಲ್ಲ, ಅನಂತಕುಮಾರ್ ಹೆಗ್ಡೆಗೆ ಸರಿ ಟಿಕೆಟ್ ಮಿಸ್ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಸಿ ಟಿ ರವಿ ಅವರು ಕೂಡ ತುಂಬಾನೇ ಪ್ರಯತ್ನ ಪಟ್ಟರು. ಈ ಬಾರಿ ಸೋತ ನಂತರ ಎಂ ಪಿ ಆಗಬೇಕು ಅಂತ ತುಂಬಾನೇ ಪ್ರಯತ್ನ ಪಟ್ಟರು, ಬಟ್ ಸಿಗಲಿಲ್ಲ. ನೀವು ಇಲ್ಲಿ ಒಂದು ಯೋಚನೆ ಮಾಡ್ತಾ ಬನ್ನಿ, ಅಥವಾ ಒಂದು ಸರಿಯಾಗಿ ಗಮನಿಸಿ ಇದನ್ನ. ಕೆಲವರು ಹೇಳ್ತಾರೆ ಯಡಿಯೂರಪ್ಪ ಯಡಿಯೂರಪ್ಪನ ಲೀಡರ್ಶಿಪ್ ಬಗ್ಗೆ ನಾವು ಮಾತನಾಡ್ತಿಲ್ಲ, ಬಟ್ ಇಲ್ಲಿ ಲೀಡರ್ಶಿಪ್ ಅನ್ನೋದಕ್ಕಿಂತ ಕರ್ನಾಟಕದಲ್ಲಿ ಕಾಂಪ್ರಮೈಸ್ ರಾಜಕಾರಣವನ್ನು ಯಾರು ಮಾಡ್ತಾ ಇದ್ದಾರೆ ಅಂತ ನಾನು ಮೊನ್ನೆ ಕೂಡ ಹೇಳಿದ್ದೆ. ಆ ಕೆಲವರು ಬಂದು ಯಡಿಯೂರಪ್ಪನ ವ್ಯಕ್ತಿತ್ವದ ಬಗ್ಗೆ ತುಂಬಾ ಮಾತನಾಡಿದ್ರು. ಜೊತೆಗೆ ಇನ್ನೊಂದೇನಂತಂದ್ರೆ, ಸದಾನಂದ ಗೌಡರು ಒಕ್ಕಲಿಗರಲ್ವಾ, ಸದಾನಂದ ಗೌಡರು ಒಕ್ಕಲಿಗರಾದ್ಮೇಲೆ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ ಯಡಿಯೂರಪ್ಪ ಅಲ್ವಾ ಅಂತ ಆ ಹೇಳಿದವ್ರಿಗೆ ನಾನು ಇಲ್ಲಿ ಒಂದು ವಿಚಾರವನ್ನ ಹೇಳ್ತೇನೆ, ನಿಮಗೆ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಸದಾನಂದ ಗೌಡರನ್ನ ಸಿ ಎಂ ಮಾಡಿದ್ದು ಎಸ್ ಅಫ್ಕೋರ್ಸ್ ಯಡಿಯೂರಪ್ಪ ಅವರೇ. ಆದರೆ ಅದೇ ಸದಾನಂದ ಗೌಡರನ್ನ ತೆಗೆದು ಕಿತ್ತು ಹೊರಗಡೆ ಹಾಕ್ಲಿಕ್ಕೆ ಕಾರಣವಾದವರು ಕೂಡ ಇದೇ ಯಡಿಯೂರಪ್ಪನವರು. ಅವರ ಕಾಲೆಳೆದದ್ದು ಕೂಡ ಅದೇ ಯಡಿಯೂರಪ್ಪನವರು. ಅಷ್ಟೇ ಅಲ್ಲ, ಇಲ್ಲಿ ಒಕ್ಕಲಿಗ ಅದು ಇದು ಅಂತಲ್ಲ, ಯಾರು ನಿಷ್ಠಾವಂತರಿದ್ದಾರೆ ಭಾರತೀಯ ಜನತಾ ಪಕ್ಷಕ್ಕೆ ಅವ್ರನ್ನೆಲ್ಲ ಯಡಿಯೂರಪ್ಪ ಮೊದಲಿಂದಲೂ ತುಳಿತಾನೆ ಬಂದಿದ್ದಾರೆ. ಜಸ್ಟ್ ಸದಾನಂದ ಗೌಡರೊಬ್ಬರಲ್ಲ, ಪ್ರತಾಪ್ ಸಿಂಹ ಒಂದಲ್ಲ, ಅಥವಾ ಸಿ ಟಿ ರವಿ ಅಂತ ಅಲ್ಲ. ಈಗ ನೋಡಿ, ಒಂದು ಕಡೆಯಿಂದ ಲೆಕ್ಕ ಹೇಳ್ತಾ ಬನ್ನಿ, ಒಬ್ರು ಇಬ್ಬರಲ್ಲ, ಡಜನ್ ಗಟ್ಟಲೆ ವ್ಯಕ್ತಿಗಳನ್ನ ಇವ್ರು ತುಳಿದಾಕಿದ್ದಾರೆ. ಬಸಗ ಬಸವನಗೌಡ ಪಾಟೀಲ್ ಯತ್ನಾಳ್ ನಿಷ್ಠಾವಂತ ಭಾರತೀಯ ಜನತಾ ಪಕ್ಷಕ್ಕೆ. ಇವತ್ತು ಅವ್ರು ಮಂತ್ರಿ ಆಗೋದು ಬೇಡ, ಅವ್ರನ್ನ ಒಂದು ಪದಾಧಿಕಾರಿ ಕೂಡ ಮಾಡಬಾರ್ದು, ಆ ಸ್ಥಿತಿಗೆ ತಂದಿಟ್ಟಿದ್ದಾರೆ. ಈಶ್ವರಪ್ಪ ನಿವೃತ್ತಿಯನ್ನು ತಾಳಾಗ ಮಾಡಿದ್ರು. ಇವ್ರ ಮಗ ರಾಜ್ಯಾಧ್ಯಕ್ಷ ಆಗಬೇಕು, ಇವ್ರ ಮಗ ಒಬ್ಬ ಎಂ ಪಿ ಕೂಡ ಆಗಬೇಕು. ಆದರೆ ಈಶ್ವರಪ್ಪನ ಮಗ ಅಟ್ಲೀಸ್ಟ್ ಒಂದು ಎಂ ಪಿ ಟಿಕೆಟ್ ತಾಳ್ಲಿಕ್ಕೂ ಅವ್ರ ಕೈ ಸಾಧ್ಯ ಇಲ್ಲ ಈಶ್ವರಪ್ಪ ಅವರಿಗೆ. ಇದು ಇಷ್ಟಕ್ಕೆ ನಿಲ್ಲುತ್ತಾ ಹಾಗಾದ್ರೆ? ಒಂದ್ ಕಡೆ ಸಿ ಟಿ ರವಿ ತುಳು ಯಡಿಯೂರಪ್ಪ ರಾಜಕೀಯ ವಿರೋಧಿಗಳಿದ್ರು, ಅವ್ರನ್ನ ವ್ಯವಸ್ಥಿತವಾಗಿ ತುಳಿತಾ ಬಂದ್ರು. ಯಾಕೆಂದ್ರೆ ಇಲ್ಲಿ ಸಂತೋಷ್ ಬಣ ಅಂತ ನಾವು ತೆಗೆದ ತಕ್ಷಣ ಸಿಗ್ತಾ ಬರ್ತಕ್ಕಂಥ ಹೆಸರುಗಳಿವು. ಕಟೀಲ್ ಅವ್ರದ್ದು ಸಂತೋಷ್ ಬಣ, ಪ್ರತಾಪ್ ಸಿಂಹ ಸಂತೋಷ್ ಬಣ, ಸಿ ಟಿ ರವಿ ಸಂತೋಷ್ ಬಣ, ಈಶ್ವರಪ್ಪ ಸಂತೋಷ್ ಬಣ, ಬಸನಗೌಡ ಪಾಟೀಲ್ ಯತ್ನಾಳ್ ಸಂತೋಷ್ ಬಣ. ನೋಡಿ, ಇಷ್ಟು ಜನರನ್ನ ಇವತ್ತು ಯಾವ ಥರ ವ್ಯವಸ್ಥಿತವಾಗಿ ತುಳಿದಾಕಿದ್ದಾರೆ ಅಂದ್ರೆ ರಾಜಕಾರಣವಾಗಿ ಬಿಜೆಪಿಯಲ್ಲಿ ಇವ್ರು ಏನೂ ಲೆಕ್ಕಕ್ಕಿಲ್ಲ, ಲೆಕ್ಕಕ್ಕೆ ಇಲ್ಲ ಅನ್ನೋ ಮಾಡಾಕಿದ್ರಿಂದ ನಳಿನ್ ಕುಮಾರ್ ಕಟೀಲ್ ಬಿಡಿ, ಅವ್ರಿಗೆ ಕೊಟ್ಟರು ಟಿಕೆಟ್ ಗೆಲ್ತಿರ್ಲಿಲ್ಲ, ಅದು ಬೇರೆ ಪ್ರಶ್ನೆ. ಅಲ್ಲಿ ಕಾರ್ಯಕರ್ತರ ಒಂದು ಬದಲಾಯಿಸಿ ಅಂತ ಹೇಳ್ತಿದ್ರು, ಯಾಕೆಂದ್ರೆ ಸ್ವಂತ ಸಾಮರ್ಥ್ಯ ಅನ್ನೋದೇ ಇಲ್ಲ ಕಟೀಲ್ ಅವರಿಗೆ. ಹಾಗಾಗಿ ಅಲ್ಲಿ ಅವ್ರನ್ನ ಬದಲಾವಣೆ ಆಯಿತು. ಆದರೆ ಪ್ರತಾಪ್ ಸಿಂಹ ಅವ್ರಿಗಿರ್ಬೋದು, ಸಿ ಟಿ ರವಿಗಿರ್ಬೋದು, ಕೆಲವರು ಹೇಳ್ತಾರೆ ಯಡಿಯೂರಪ್ಪನ ವ್ಯಕ್ತ ಯಡಿಯೂರಪ್ಪ ಇಲ್ದಲೇ ಸಿ ಟಿ ರವಿ ಇಲ್ಲ ಅಥವಾ ಬೇರೆ ಇಲ್ಲ, ಭಾರತೀಯ ಜನತಾ ಪಕ್ಷ ಇಲ್ಲ ಅಂತ. ಅವರೊಂದು ಸ್ಪಷ್ಟವಾಗಿ ಹೇಳ್ತೇನೆ, ಯಡಿಯೂರಪ್ಪ ಇಲ್ಲದಲೇ ಜನತಾ ಪಕ್ಷ ಇಲ್ಲ, ಅಫ್ಕೋರ್ಸ್ ಖಂಡಿತ. ಆದರೆ ಜನ ಭಾರತೀಯ ಜನತಾ ಪಕ್ಷ ಇಲ್ದಲೇ ಯಡಿಯೂರಪ್ಪ ಕೂಡ ಇಲ್ಲ. ಹೋಗಿ ಕೆ ಜೆ ಪಿ ಅಂತ ಒಂದು ಪಕ್ಷವನ್ನು ಕಟ್ಟಿ ಎಷ್ಟು ಸೀಟನ್ನ ಗೆದ್ರು, ಯಾಕೆ ವಾಪಸ್ ಭಾರತೀಯ ಜನತಕ್ಕೆ ಜನತಾ ಪಕ್ಷಕ್ಕೆ ಬಂದರು? ವಿತೌಟ್ ಭಾರತೀಯ ಜನತಾ ಪಕ್ಷ ಅಥವಾ ವಿತೌಟ್ ಕಮಲ ಯಾವುದೇ ಕಾರಣಕ್ಕೂ ಯಡಿಯೂರಪ್ಪನಿಗೂ ಕೂಡ ಲೈಫ್ ಇಲ್ಲ. ಆದರೆ ಸಿ ಟಿ ರವಿ ಚಿಕ್ಕಮಗಳೂರು ಮತ್ತೆ ಸುತ್ತಮುತ್ತ ಏನಿದೆ, ಚಿಕ್ಕಮಗಳೂರು ಅಂತ ಇಟ್ಕೊಂಡ್ರು ಕೂಡ ಚಿಕ್ಕಮಂಗ್ಳೂರಲ್ಲಿ ಏನಾದರೂ ಇವತ್ತು ಭಾರತೀಯ ಜನತಾ ಪಕ್ಷನ ಹೆಸರಿದೆ, ಅಲ್ಲಿ ಅಷ್ಟೊಂದು ಕಾರ್ಯ ಹಿಂದೂ ಕಾರ್ಯಕರ್ತರಿದ್ದಾರೆ ಅಂದರೆ ಅದಕ್ಕೆ ಕಾರಣ ಸಿ ಟಿ ರವಿ. ದತ್ತಮಾಲೆ ಅಂತ ಅಭಿಯಾನವನ್ನ ಮಾಡಿ ಕಾಲಿಗೆ ಚಪ್ಪಲಿ ಹಾಕ್ತಲೇ ತಿರುಗಿದ್ದಾರೆ ಭಾರತೀಯ ಜನತಾ ಪಕ್ಷವನ್ನ ಸಂಘಟನೆ ಮಾಡಲಿಕ್ಕೆ. ಅಷ್ಟೊಂದು ಶ್ರಮಪಟ್ಟು ಸಂಘಟನೆಯನ್ನ ಮಾಡಿದ್ದು ಸಿ ಟಿ ರವಿ ಅವರು. ಯಾಕೆಂದ್ರೆ ಅವರು ತಕ್ಷಣ ಯಾರೋ ಅಪ್ಪ ಹಾಕಿದ ಆಲದ ಮರಕ್ಕೆ ಬಂದು ಕೂತವ್ರಲ್ಲ, ಅಪ್ಪ ಅಲ್ಲಿ ಚೇರ್ ಇಟ್ಟಿದ್ರು, ಆ ಚೇರ್ ಮೇಲೆ ಬಂದು ಕೂತಲ್ಲ ಸಿ ಟಿ ರವಿ ಅವರು. ಸಿ ಟಿ ರವಿ ತನ್ನ ಚೇರನ್ನ ತಾನೇ ಸೃಷ್ಟಿ ಮಾಡ್ಕೊಂಡಿದ್ದು. ಹೋರಾಟದ ಮೂಲಕ ಬೆಳಕಿಗೆ ಬಂದವರು ಸಿ ಟಿ ರವಿ. ಯಡಿಯೂರಪ್ಪ ಹೇಗೆ ಹೋರಾಟದ ಮೂಲಕ ಬೆಳಕಿಗೆ ಬಂದರು, ಅದೇ ರೀತಿ ಹೋರಾಟದ ಮೂಲಕ ಬೆಳಕಿಗೆ ಬಂದವರು ಇದೇ ಸಿ ಟಿ ರವಿ. ಒಂದು ಕಡೆ ಮಗನಿಗೆ ಯಾರೆಲ್ಲ ಮುಳ್ಳಾಗ್ತಾರೆ ಅನ್ಸುತ್ತೋ ಅವ್ರನ್ನೆಲ್ಲ ಕಿತ್ತು ಬಿಸಾಕಿ ಆಯ್ತು. ಬಟ್ ಹಾಗಂತೇಳಿ ಅವರೆಲ್ಲರೂ ಸುಮ್ಮನೆ ಇರ್ತಾರಾ? ಈ ಬಾರಿ ಚುನಾವಣೆಯಲ್ಲಿ ಅವರೆಲ್ಲರೂ ಕೂಡ ಯಡಿಯೂರಪ್ಪನಿಗೆ ಟಾಂಗ್ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಅವ್ರದೇ ಆದಂಥ ಒಂದು ಸ್ಟ್ರಾಟಜಿಯನ್ನು ರೆಡಿ ಮಾಡಿದ್ದಾರೆ. ಆ ಸ್ಟ್ರಾಟಜಿ ಪ್ರಕಾರ ಈ ಬಾರಿ ಶಿವಮೊಗ್ಗದಲ್ಲಿ ರಾಘವೇಂದ್ರ ಸೋಲ್ತಾರೆ. ಎಸ್, ಈ ವರದಿ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ವರದಿಯಲ್ಲಿ ನಾನು ಖಂಡಿತವಾಗ್ಲೂ ಈ ಬಾರಿ ರಾಘವೇಂದ್ರ ಸೋಲ್ತಾರೆ. ಸೋಲಿಲ್ಲ ಅಂದ್ರೂ ಸೋಲಿಸ್ತಾರೆ. ಆ ಮಟ್ಟಕ್ಕೆ ಅಲ್ಲಿ ಅವರ ವಿರುದ್ಧ ಪಕ್ಷದೊಳಗಡೆ ಬೆಳವಣಿಗೆ ಆಗ್ತಾ ಇದೆ. ಈಶ್ವರಪ್ಪನ ಮ ಈಶ್ವರಪ್ಪ ಅವರ ಮಗ ಕಾಂತೇಶನಿಗೆ ಕಳೆದ ಬಾರಿ ಎಮ್ ಎಲ್ ಎ ಟಿಕೆಟ್ ಅನ್ನು ಕೇಳಿದ್ರು. ಆಗಲೂ ಆ ಟಿಕೆಟನ್ನು ಅವರಿಗೆ ಎಮ್ ಎಲ್ ಎ ಟಿಕೆಟ್ ಸಿಗ್ದಾಗ ಮಾಡಿದ್ರು. ನಂತರ ಈಶ್ವರಪ್ಪ ತನ್ನ ಮಗನನ್ನ ಇಟ್ಕೊಂಡು ಹಾವೇರಿಯನ್ನು ಸುತ್ತಿದ್ರು. ಇಡೀ ಹಾವೇರಿಗೆ ವಾರಕ್ಕೆ ವಾರದಲ್ಲಿ ಮೂರು ದಿವಸ ಹಾವೇರಿಯನ್ನ ಟೂರ್ ಮಾಡ್ತಾ ಇದ್ರು. ಕಾರಣ ಏನಂದ್ರೆ, ಈ ಬಾರಿ ಅಲ್ಲಿ ಎಂ ಪಿ ಕ್ಯಾಂಡಿಡೇಟ್ ಆಗ್ಬೋದು, ನನ್ನ ಮಗನಿಗೆ ಎಂ ಪಿ ಟಿಕೆಟ್ ಕೊಡಿಸ್ಬೇಕು ಅಂತ ಆಸೆ ಇದ್ದಂಥ ಈಶ್ವರಪ್ಪನವರು ತುಂಬಾನೇ ಹೋರಾಟ ಮಾಡಿದ್ರು ಅಲ್ಲಿ ಸಂಘಟನೆಯನ್ನ ಮಾಡಲಿಕ್ಕೆ. ಆದ್ರೆ ಈಗ ನೋಡಿದ್ರೆ ಅವ್ರ ಮಗನ್ನ ಕೈ ತಪ್ಪಿಸಿ ಅಲ್ಲಿ ಬಸವರಾಜ ಬೊಮ್ಮಾಯಿನ ಕರ್ಕೊಬಂದು ಕೊಟ್ಟಿದ್ದಾರೆ. ಬಸವರಾಜ ಬೊಮ್ಮಾಯಿಗೆ ಫೈನಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ ಅಲ್ಲಿ ಟಿಕೆಟ್. ಹಾಗಾದ್ರೆ ಈಶ್ವರಪ್ಪನವ್ರಿಗೆ ಆ ಪಕ್ಷದ ಅಷ್ಟೊಂದು ದೊಡ್ಡ ಇವರು ಜನತಾ ಪಕ್ಷದಲ್ಲಿ ಪ್ರಮುಖ ನಾಯಕರಾಗಿದ್ದಂಥವ್ರು, ಫಸ್ಟ್ ಬೆಂಚ್ ಲೀಡರ್ ಆಗಿದ್ದಂಥ ಈಶ್ವರಪ್ಪನವ್ರಿಗೆ ತನ್ನ ಸ್ವಂತ ಮಗನಿಗೆ ಒಂದು ಬಿ ಫಾರಂ ಕೊಡಿಸ್ಲಿಕ್ಕಾಗ್ಲಿಲ್ಲ. ಒಂದ್ ಕಡೆ ಅವರದೇ ಸಮುದಾಯದ ಸಿದ್ದರಾಮಯ್ಯ ಕಾಂಗ್ರೆಸ್ ಅಲ್ಲಿ ನಾನು ಹೇಳಿದ್ದೇ ಫೈನಲ್ ಅನ್ನೋ ಸ್ಥಿತಿಯಲ್ಲಿದ್ರೆ, ಮತ್ತೊಂದ್ ಕಡೆ ಭಾರತೀಯ ಜನತಾ ಪಕ್ಷದಲ್ಲಿ ನಾನು ಏನೂ ಅಲ್ಲ, ನಾನು ಮೂಲೆ ಗುಂಪಾಗಿದ್ದೀನಿ ಅನ್ನೋ ಸ್ಥಿತಿಗೆ ಹೋಗಿ ಈಗ ನಿಂತಿದ್ದಾರೆ ಈಗ ಈಶ್ವರಪ್ಪ. ಹಾಗಾಗಿ ಈಶ್ವರಪ್ಪ ಇದಕ್ಕೆಲ್ಲ ಫೈನಲ್ ಲೈನ್ ಇದೆ, ಒಂದು ಇದು ಮಾಡಲೇಬೇಕು, ತೀರ್ಮಾನವನ್ನು ಮಾಡಲೇಬೇಕು ಅಂತ ಹೊರಟಿದ್ದಾರೆ. ನೋಡಿ, ಇಲ್ಲಿ ಇನ್ನೊಂದು ನಾವು ವಿಚಾರವನ್ನು ತಿಳ್ಕೋಬೇಕು. ಶೆಟ್ರು ಪಾರ್ಟಿಯನ್ನು ಬಿಟ್ಟು ಕಾಂಗ್ರೆಸ್ಸಿಗೆ ಬಂದಿದ್ರು. ಕಾಂಗ್ರೆಸ್ಸಿಗೆ ಬಂದು ಭಾರತೀಯ ಜನತಾ ಪಕ್ಷ ಪಕ್ಷ ಸೋಲಿಕ್ಕೆ ಒಂದು ರೀತಿ ಕಾರಣರಾದರು ಅಂತೆಲ್ಲ ಹೇಳಿದ್ರು. ಅಂತ ಶೆಟ್ರು ವಾಪಸ್ ಹೋದಾಗ ಅವರಿಗೆ ಮತ್ತೆ ಎಂ ಪಿ ಟಿಕೆಟ್ ಫೈನಲ್ ಮಾಡ್ತಾರೆ ಪಾರ್ಟಿ ಬಿಟ್ಟೋದಾಗ. ಬಟ್ ಆನೆಸ್ಟ್ ಆಗಿ ಟಿಕೆಟ್ ಸಿಗಲಿಲ್ಲ ಅಂದ್ರೂ ಕೂಡ ಪಾರ್ಟಿ ಏನಿದೆಯೋ, ಪಾರ್ಟಿ ಏನು ಹೇಳಿದೆಯೋ ಆ ಕೆಲಸವನ್ನು ಮಾಡ್ಕೊಂಡು ಇವತ್ತು ನಾನು ಭಾರತೀಯ ಜನತಾ ಪಕ್ಷಕ್ಕೋಸ್ಕರ ಬದುಕಿರೋನು ಅಂತ ಇರ್ತಕ್ಕಂಥ ಈಶ್ವರಪ್ಪನವ್ರ ಮಗನಿಗೆ ಅಥವಾ ಈಶ್ವರಪ್ಪನವ್ರಿಗೆ ಬಿ ಫಾರಂ ಇಲ್ಲ.
ಬಿ ಫಾರಂ ಕೊಡ್ತಾ ಇಲ್ಲ. ಅಂದರೆ ನಿಷ್ಠೆಗೆ ಭಾರತೀಯ ಜನತಾ ಪಕ್ಷ ಕೊಡ್ತಾ ಇರ್ತಕ್ಕಂಥ ಬೆಲೆ. ಅವರು ಪಕ್ಷೇತರರ ಬೇರೆ ಪಕ್ಷಕ್ಕೆ ಅಲ್ಲಿ ಇಲ್ಲಿ ಅಂತ ಅಡ್ಡಾಡಿದ್ರೆ ಅವ್ರು ಹೇಳ್ದಂಗೂ ಕೂಡ ಕೇಳ್ತಾ ಇತ್ತು. ಇವನ್ ಯಡಿಯೂರಪ್ಪ ಕೂಡ ನಿಷ್ಠಾವಂತರಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಯಡಿಯೂರಪ್ಪ ಯಾವತ್ತೂ ನಿಷ್ಠಾವಂತರಲ್ಲ. ಯಾಕೆ ಅಂತಂದ್ರೆ ಪ್ರತಿ ಬಾರಿ ಕಾಂಪ್ರಮೈಸ್ ರಾಜಕಾರಣವನ್ನು ಮಾಡ್ತಾ ಮಾಡ್ತಾ ಇರ್ತಕ್ಕಂಥವ್ರು ಇದೇ ಯಡಿಯೂರಪ್ಪನವರು. ಪ್ರತಿ ಬಾರಿ ಕಾಂಪ್ರಮೈಸ್ ರಾಜಕಾರಣವನ್ನು ಮಾಡ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಲಿಕ್ಕೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ ಯಾರ ಕಾರಣ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಹೇಗೆ ಮುಖ್ಯಮಂತ್ರಿ ಆದರು ಅಂತ, ನಂತರ ಇವ್ರು ಹೇಗೆ ಮುಖ್ಯಮಂತ್ರಿ ಆದ್ರು, ಅದಕ್ಕೆ ಸಿದ್ದರಾಮಯ್ಯ ಹೇಗೆ ಕಾರಣ ಆದ್ರು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಈ ಬಾರಿ ಮತ್ತೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಲಿಕ್ಕೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ ಇಂಡೈರೆಕ್ಟ್ ಆಗಿ ಯಡಿಯೂರಪ್ಪ ಯಾವ ಥರ ಸಹ ಸಹಕಾರ ನೀಡಿದ್ರು ಅನ್ನೋದು ಗೊತ್ತಿದೆ. ಜೊತೆಗೆ ತನ್ನ ಮಗನನ್ನು ಗೆಲ್ಲಿಸ್ಕೊಳ್ಳೋಕ್ಕೋಸ್ಕರ ಸಿದ್ದರಾಮಯ್ಯ ಯಡಿಯೂರಪ್ಪನಿಗೆ ಯಾವ ಥರ ಸಹಾಯ ಮಾಡಿದ್ರು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ ವೀಕ್ಷಕರೇ. ಆದರೆ ಈ ಬಾರಿ ಅದೇ ರೀತಿ ಒಂದು ಒಳಾಟ ನಡೀತಾ ಇದೆ ಶಿವಮೊಗ್ಗದಲ್ಲಿ. ಏನಂತಂದ್ರೆ ಶಿವಮೊಗ್ಗದಲ್ಲಿ ಬಹುತೇಕ ಈಗ ಬರ್ತ ಬಂದಿರತಕ್ಕಂಥ ಸುದ್ದಿ ಪ್ರಕಾರ ಬಹುತೇಕ ಈಶ್ವರಪ್ಪ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾರೆ. ಈಶ್ವರಪ್ಪ ಬಹುತೇಕ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಲಿಕ್ಕೆ ತಯಾರಿಯನ್ನು ನಡೆಸ್ತಿದ್ದಾರೆ. ಯಾರಿಗೆಲ್ಲ ಇವ್ರು ಟಿಕೆಟ್ ತಪ್ಪಿಸಿದ್ರು ಅವರೆಲ್ಲರೂ ಕೂಡ ಈಶ್ವರಪ್ಪನ ಮೇಲೆ ಒತ್ತಡ ಹಾಕಿ ಈಶ್ವರಪ್ಪ ಅವ್ರನ್ನ ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ಲಿಸುವಂತ ಕೆಲಸ ನಡೀತಿದೆ. ಕಾರಣ ಏನಂದ್ರೆ ಈಗ ಈಶ್ವರಪ್ಪನವ್ರಿಗೆ ಏನೂ ಆಗ್ಬೇಕಾಗಿಲ್ಲ. ಕಾರಣ ಆಲ್ರೆಡಿ ಅವ್ರು ನಿವೃತ್ತಿ ಅಂತ ತಗೊಂಡು ಹೊರಗೆ ಇದ್ದಾರೆ, ನಿವೃತ್ತಿ ರಿಟೈರ್ಮೆಂಟ್ ತಗೊಂಡಾಗಿದೆ ಪಕ್ಷದಿಂದ. ಜೊತೆಗೆ ನನ್ನ ಮಗನಿಗೆ ಟಿಕೆಟ್ ಕೊಡಲ್ಲ ಇವರು, ನನ್ನ ಮಗನ ಬೆಳೆಸೋದೂ ಇಲ್ಲ ಅಂತ ಗೊತ್ತಿದೆ ಇಷ್ಟೊಂದು ಸೈಲೆಂಟ್ ಆಗಿದ್ರೆ. ಆ ಕಾರಣಕ್ಕೆ ಈ ಬಾರಿ ವೈಲೆಂಟ್ ಆದರೆ ನೆಕ್ಸ್ಟ್ ಬಾರಿ ಸೈಲೆಂಟಾಗಿ ಟಿಕೆಟ್ ಕೊಡ್ತಾರೆ ಅಂತ ಈಶ್ವರಪ್ಪನಿಗೆ ಗೊತ್ತಾಗಿದೆ. ಹಾಗಾಗಿ ಈಶ್ವರಪ್ಪನವರು ಈ ಬಾರಿ ಭಾರತೀಯ ಜನತಾ ಪಕ್ಷದ ವಿರುದ್ಧ ಸ್ವತಂತ್ರ ಅಭ್ಯರ್ಥಿಯಾಗಿ ಶಿವಮೊಗ್ಗದಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥದ್ದು ಬಹುತೇಕ ಖಚಿತ. ನೂರಕ್ಕೆ ನೂರು ಯಡಿಯೂರಪ್ಪ ಅವ್ರ ಉದ್ದೇಶ ಇಷ್ಟೇ, ಯಡಿಯೂರಪ್ಪನ ಮಗ ಸೋಲ್ಬೇಕಷ್ಟೇ, ಬೇರೆ ವಿಚಾರ ಇಲ್ಲ. ಯಡಿಯೂರಪ್ಪನ ಮಗ ಸೋಲ್ಬೇಕು. ಯತ್ನಾಳ್ ಕೂಡ ಅದನ್ನೇ ಹೇಳಿದ್ರು, ಒಬ್ಬ ಮಗನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡ್ತಾರೆ, ಇನ್ನೊಬ್ಬನಲ್ಲಿ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ತಯಾರಿ ಮಾಡ್ಕೊತಾ ಇದ್ದಾರೆ. ಸೊ ನಾವೆಲ್ಲಿ ಹೋಗ್ಬೇಕು? ನಾವೆಲ್ಲಿಗೆ ಹೋಗ್ಬೇಕಾದ್ರೆ ಭಾರತ ಜನತಾ ಪಕ್ಷ ಏನು ಇವರೊಬ್ಬರೇ ಕಟ್ಟಿರೋದಲ್ಲ, ಇವರೊಬ್ಬರ ಇವ್ರ ಒಬ್ಬರ ಮನೆ ಆಸ್ತಿ ಅಲ್ಲ. ಭಾರತೀಯ ಜನತಾ ಪಕ್ಷವನ್ನು ನನ್ನಂತ ಸ ಲಕ್ಷಾಂತರ ಕಾರ್ಯಕರ್ತರು ಕಟ್ಟಿರ್ತಕ್ಕಂಥದ್ದು ಅನ್ನೋ ಮಾತನ್ನು ಹೇಳ್ತಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಹಾಗಾಗಿ ಅವರ ಈ ಒಂದು ಏನು ತುಳಿಯ ಕೆಲಸ ಇದೆ ಅದನ್ನು ಇಳಿಸಲೇಬೇಕು ಅನ್ನೋ ಕಾರಣಕ್ಕೆ ಎಲ್ಲೆಲ್ಲಿ ಅವ್ರ ಕ್ಯಾಂಡಿಡೇಟ್ ಇದ್ದಾರೋ ಅವ್ರನ್ನ ಅಲ್ಲಲ್ಲಿ ತುಳಿಲಿಕ್ಕೆ ಪ್ರಯತ್ನವನ್ನು ಈಗ ಸಂತೋಷ್ ಜಿ ಬಣ ಸ್ಟಾರ್ಟ್ ಮಾಡಿದೆ ಮಾಡಲಿಕ್ಕೆ. ಇಲ್ಲ ಅಂತ ಅಂದರೆ ಯಡಿಯೂರಪ್ಪ ಅವರು ಇದೇ ರೀತಿ ಬಿಟ್ಕೊಂಡು ಮುಂದುವರೆದಿದ್ದೆ ಆದರೆ, ಅವ್ರು ಯಾರ್ಯಾರು ಕ್ಯಾಂಡಿಡೇಟ್ ಟಿಕೆಟ್ ಕೊಡ್ಸಾರೋ ಅವರೆಲ್ಲ ಗೆದ್ದು ಬಂದಿದ್ದೆ ಆದರೆ ಮುಂದೆ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಉಳುಗಾಲವಿಲ್ಲ, ಭಾರತೀಯ ಜನತಾ ಪಕ್ಷಕ್ಕೆ ಉಳುಗಾಲ ಇಲ್ಲ. ಜೊತೆಗೆ ನಿಷ್ಠಾವಂತ ಕಾರ್ಯಕರ್ತರು ಭಾರತೀಯ ಜನತಾ ಪಕ್ಷದಲ್ಲಿ ಯಾರೂ ಇಲ್ಲ ಇರಲ್ಲ ಮುಂದೊಂದು ದಿವಸ.
ಅನ್ನೋ ತೀರ್ಮಾನವನ್ನು ಕೈ ಮಾಡಿರ್ತಕ್ಕಂಥ ಸಂತೋಷ್ ಜಿ ಬಣ ಈ ಸರಿ ಯಡಿಯೂರಪ್ಪನಿಗೆ ಟಾಂಗ್ ಕೊಡಲಿಕ್ಕೆ ಎಲ್ಲರೂ ತಯಾರಾಗಿದ್ದಾರೆ. ಒಂದು ವೇಳೆ ಇಲ್ಲೇನಾದರೂ ಹದಿನೈದು ಇಪ್ಪ ಹದಿನೈದರಿಂದ ಇಪ್ಪತ್ತು ಸ್ಥಾನಗಳನ್ನು ಗೆದ್ದುಬಿಟ್ರೆ, ಇಪ್ಪತ್ತೇಳು ಇಪ್ಪತ್ತೆಂಟು ಸಾಧ್ಯ ಇಲ್ಲ, ಹದಿನೈದರಿಂದ ಇಪ್ಪತ್ತು ಸ್ಥಾನ ಏನಾದ್ರು ಒಂದು ವೇಳೆ ಬಿಜೆಪಿ ಗೆದ್ದಿದ್ದೆ ಆದರೆ ವಿಜಯೇಂದ್ರ ಮುಂದಿನ ಮುಖ್ಯಮಂತ್ರಿ ನಾನೇ, ನನ್ನಿಂದನೇ ಗೆದ್ದಿದ್ದು ಅಂತ ಹೇಳ್ಕೊಂತಾರೆ ಸ್ಟಾರ್ಟ್ ಮಾಡ್ತಾರೆ ವಿಜಯೇಂದ್ರ ಮತ್ತೆ ಯಡಿಯೂರಪ್ಪ. ಹಾಗಾಗಿ ಅದಾಗಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲೆಲ್ಲಿ ಯಡಿಯೂರಪ್ಪನ ಕ್ಯಾಂಡಿಡೇಟ್ಗಳಿದ್ದಾರೆ ಅವರೆಲ್ಲರಿಗೂ ಕೂಡ ಟಾಂಗ್ ಕೊಡಲಿಕ್ಕೆ, ಅಡ್ಗಾಲಾಗಲಿಕ್ಕೆ ಈಗ ಸಂತೋಷ್ ಜಿ ಬಣ ರೆಡಿಯಾಗಿದೆ. ಅದರಲ್ಲೂ ಸ್ವಂತ ಯಡಿಯೂರಪ್ಪನವರ ಪುತ್ರ ಬಿ ವೈ ರಾಘವೇಂದ್ರ ಸ್ಪರ್ಧೆಯನ್ನು ಮಾಡ್ತಿರ್ತಕ್ಕಂಥ ಕ್ಷೇ ಶಿವಮೊಗ್ಗ ಕ್ಷೇತ್ರದಲ್ಲಿ ಈಶ್ವರಪ್ಪನವರು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧಿಸ್ತಾರೆ, ಸ್ವಾಭಿಮಾನಿ ಬಣದಿಂದ ಸ್ಪರ್ಧಿಸ್ತಾರೆ, ಸ್ವಾಭಿಮಾನದ ಹೆಸರಲ್ಲಿ ಓಟನ್ನು ಕೇಳ್ತಾರೆ. ನನಗೆ ಆ ಅನ್ಯಾಯ ಆಗಿದೆ, ಅದನ್ನು ಸರಿಪಡಿಸೋದಕ್ಕೋಸ್ಕರ ಓಟ್ ಕೊಡಿ ಅಂತ ಕೇಳ್ತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಂದು ವೇಳೆ ಇವೆಲ್ಲವೂ ಅಂದ್ಕೊಂಡಂಗೆ ಆದರೆ, ಒಂದು ವೇಳೆ ಈಶ್ವರಪ್ಪ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆಯನ್ನು ಮಾಡಿದರೆ, ಸಂತೋಷ್ ಜಿ ಬಣ ಅಡ್ಗಾಲ್ ಹಾಕಿದ್ರೆ ಕರ್ನಾಟಕದಲ್ಲಿ ಈ ಬಾರಿ ಚುನಾವಣೆ ಏನಾಗ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.